ಅವರು ಇನ್ನೂರು ಒಳಗಡೆನೆ ಗೆಲ್ಲೋದು. ಅದಕ್ಕೆ ಅವ್ರು ಸರ್ವೆ ಮಾಡಿಸಿದ್ದಾರೆ, ಇನ್ನೂರು ಒಳಗಡೆ ಇದೆ ಅವರು. ಅದಕ್ಕೆ ನಾನೂರು ನಾನೂರು ಅಂತ ಸ್ಟ್ರಾಟಜಿಕ್ ಆಗಿ ಹೇಳ್ತಾ ಇದ್ದಾರೆ. ನಂಗೆ ಗೊತ್ತಿಲ್ಲ, ನಮ್ಮ ಟಾರ್ಗೆಟು ನಾನು ನನಗೆ ಗೊತ್ತಿಲ್ಲ, ಹೇಳೋಕ್ಕಾಗಲ್ಲ. ಇಂಡಿಯಾ ಕರ್ನಾಟಕದ್ದು ಹೇಳ್ತೀನಿ, ಇಪ್ಪತ್ತು ಸೀಟ್ವರೆಗೂ ಗೆಲ್ತೀವಿ. ಕರ್ನಾಟಕದಲ್ಲಿ up to twenty seats will win. I am confident of winning twenty seats. ಅದು ಸ್ಟ್ರಾಟಜಿ.
ಇಪ್ಪತ್ತೆಂಟು ನಿಲ್ತೇ ಇಲ್ವಲ್ಲ ಅವರು.
ಇಪ್ಪತ್ತೆಂಟು ಸೋಲ್ತಾರಲ್ಲ, ಅದಕ್ಕೆ ಇಪ್ಪತ್ತೆಂಟು ಅಂತ ಹೇಳ್ಬಿಡೋದು. ಈ ಯಾರೂ ಮರಳಾಗೋದಿಲ್ಲ ಕೇಳಪ್ಪ, ಜನಗಳು ಅಷ್ಟು ದಡ್ಡರಲ್ಲ. ಜನ ಮರಳು ಮರಳು ಮಾಡ್ತೀವಿ ಅಂತ ಹೇಳಿದ್ರೆ ನಾವೇ ಫೂಲ್ ಆಗ್ತೀವಿ. ಜನರ ದಡ್ಡರು ಮಾಡೋಕ್ಕಾಗಲ್ಲ. ಜನರು ರಾಜಕೀಯವಾಗಿ ಪ್ರಬುದ್ಧರಿದ್ದಾರೆ, ಬುದ್ಧಿವಂತರಿದ್ದಾರೆ, ಸಂಸ್ಕಾರನೇ ಗೊತ್ತಿಲ್ವಲ್ಲ ಅವರು. ಯತೀಂದ್ರ ಹೇಳಿರೋದು ಸಿ ಬಿ ಐನವರು ರಿಪೋರ್ಟ್ನಲ್ಲಿ ಆಧಾರದ ಮೇಲೆ ಹೇಳಿದ್ದಾರೆ ಅಷ್ಟೇ.
ಕೋರ್ಟ್ ಕೊಟ್ಟರು, ಸಿ ಬಿ ಐನವರು ಕೋರ್ಟ್ ಕೊಟ್ಟರು,
ಆ ಕೋರ್ಟಿಗೆ ಕೊಟ್ಟಿದ್ದಾರಲ್ಲ ಸಿ ಬಿ ಐನವರು, ಅದರ ಆಧಾರದ ಮೇಲೆ ಹೇಳಿದ್ದಾರೆ. ಸಿ ಬಿ ಐ ಕೊಟ್ಟಿರೋದು ವರದಿ ತಪ್ಪ, ಸರಿನಾ ಸುಳ್ಳ? ಆ ಅದ್ರ ಮೇಲೆ ಹೇಳಿದ್ದಾರೆ. ಏನು
ಆ ಥರ ಕೊಟ್ಟಿದ್ದಾರೆ ಅಂತ ಹೇಳಿದ್ದಾರೆ.
ಆ ಥರ ಕೊಟ್ಟಿದ್ದಾರೆ ಅಂತ ಹೇಳಿರೋದು ಅಷ್ಟೇ. ಅಮಿತ್ ಶಾನ ಅವ್ರಿಗೆ ಅವಮಾನ ಮಾಡಬೇಕು ಅಂತ ಹೇಳಿ
ಸರ್, ಶ್ರೀನಿವಾಸ್ ಪ್ರಸಾದ್ ಅವ್ರನ್ನ ಭೇಟಿ ಆಗ್ತಾರೆ ಸರ್
ನಾನು ಭೇಟಿಯಾಗಿ
ನಾಳೆ ಏನಾದ್ರು ಭೇಟಿ ಆಗ್ತಾರೆ?
ಅವ್ರು ಭೇಟಿ ಮಾಡಲ್ಲ. ಮಾದೇವಪ್ಪ ಹೋಗಿ ಭೇಟಿ ಮಾಡಿದ್ದಾರೆ,
ಕನ್ವಿನ್ಸಿಂಗ್ ಆಗಿದ್ದಾರೆ ಸರ್?
ಈ ವೆಂಕಟೇಶ್ನ ಹೋಗಿ ಭೇಟಿ ಮಾಡಿದ್ದಾರೆ.
ಕನ್ವಿನ್ಸಿಂಗ್ ಆಗಿದ್ದಾರೆ ಸರ್?
ಹಾ, ಇವ್ರನ್ನ ಕೇಳಿ, ನನಗೆ ನಾನು ಭೇಟಿ ಮಾಡಿದ್ರಲ್ಲೂ ನಾನು ಕೇಳೋದು, ಇವ್ರನ್ನ ಕೇಳಿ.
ಕನ್ವಿನ್ಸಿಂಗ್ ಆಗಿದ್ದಾರೆ ಸರ್? ದೂರವಾಣಿ
ದೂರವಾಣಿಗೂ ಮಾತಾಡಿಲ್ಲ, ಭೇಟಿನೂ ಅಲ್ಲ. ಬಹಳ ಜನ ಬರ್ತಾ ಇರ್ತಾರೆ. ಸಿ, ಕಾಂಗ್ರೆಸ್ ಸಿದ್ಧಾಂತ ಒಪ್ಕೊಂಡು ಯಾರು ಬಂದರೂ ಸ್ವಾಗತ ಇದೆ. ಸಿದ್ಧಾಂತ ಒಪ್ಕೋಬೇಕು, ಲೀಡರ್ಶಿಪ್ ಒಪ್ಕೋಬೇಕು, ಅಂಥವರಿಗೆ ಸ್ವಾಗತ ಇದೆ. ಎರಡೂ ಗೆಲ್ತೀವಿ, ಮೈಸೂರು ಗೆಲ್ತೀವಿ, ಚಾಮರಾಜನಗರನೂ ಗೆಲ್ತೀವಿ. See the failures of the government of India, Modi ಸರ್ಕಾರದ ಫೇಲ್ಯೂರ್ಸ್ಗಳು, ಆಮೇಲೆ ನಮ್ಮ ಸರ್ಕಾರದ ಸಾಧನೆ, ಅದನ್ನ ಗ್ಯಾರಂಟಿಗಳ ಜೊತೆಗೆ ಬೇರೆ ಮ್ಯಾನಿಫೆಸ್ಟೋನಲ್ಲಿ ಇರ್ತಕ್ಕಂಥ ಭರವಸೆಗಳನ್ನು ಕೂಡ ಈಡೇರಿಸಿದ್ವಿ. ಎಪ್ಪತ್ತೊಂದು ರೂಪಾಯಿ ಇತ್ತು ಪೆಟ್ರೋಲು. ಹಾಂ, ಯಾವಾಗ? ಎರಡು ಸಾವಿರದ ಹದಿನಾಲ್ಕು. ಈಗ ಎಷ್ಟಿದೆ?
ನೂರ ಐದು
ಜಾಸ್ತಿ ಆಗಿದೆ, ಕಡಿಮೆ ಆಗಿದೆ? ನಾನೂರ ಹದಿನಾಲ್ಕು ರೂಪಾಯಿ ಇತ್ತು, ಒಂಬೈನೂರು ರೂಪಾಯಿ ಇದೆ, ನೂರು ರೂಪಾಯಿ ಕಡಿಮೆ ಮಾಡಿದ್ದಾರೆ.
ಒಂದ್ ಸಾವಿರದ ಇನ್ನೂರು ರೂಪಾಯಿ ಕಡಿಮೆ ಮಾಡಿದ್ದಾರೆ.
ಸಾವಿರದ ಐವತ್ತಾಗ್ಬಿಟ್ಟಿತ್ತು, ನೂರು ನೂರು ಕಡಿಮೆ ಮಾಡಿದ್ದಾರೆ.
ಸಾವಿರ ಸಾವಿರದ ಇನ್ನೂರಕ್ಕೆ ಹೋಗಿತ್ತು ತೊಂಬತ್ತು
ಈಗ ಜ ನಾಲ್ಕುನೂರ ಹದಿನಾಲ್ಕರಿಂದ ಈಗ ಒಂಬೈನೂರ ಅಂತಲೇ ಇಟ್ಕೊಳ್ಳೋಣ. ಕಡಿಮೆ ಆಯ್ತಾ ಜಾಸ್ತಿ ಆಯ್ತಾ? ಯಾರ ಕಾಲದಲ್ಲಿ ಜಾಸ್ತಿ ಆಗಿರೋದು?
Central government, ಮೋದಿ ಗವರ್ಮೆಂಟ್.
ಹಾಂ, ಮತ್ತು ಇದಕ್ಕೆ ಎಕ್ಸ್ಪ್ಲನೇಷನ್ ಕೊಡ್ಬೇಕು. ಇದಕ್ಕೆ ಜಾಸ್ತಿ ಆದದಕ್ಕೆ ಹೇಳ್ಬೇಕಲ್ಲ.
ಆ ಜನರ ಮೇಲೆ ಭಾರನಾ ಇಲ್ವಾ ಇದು?
ಅಲ್ಲ, ಅದನ್ನ
ಸರ್, ಹತ್ತು ವರ್ಷದಲ್ಲಿ ಇಷ್ಟು ಜಾಸ್ತಿ ಆಗ್ಬಾರ್ದು ಅಂತಾರೆ.
ಸರ್ ಈಗ
ಹತ್ತು ವರ್ಷದ ಈ ಡೆವಲಪ್ಮೆಂಟ್ ಅಲ್ಲಿ ಇಷ್ಟು ಜಾಸ್ತಿ ಆಗ್ಬಾರ್ದಾ ಅಂತ ಪ್ರಶ್ನೆ ಮಾಡ್ತಾರೆ.
ಏನಂತ ಹೇಳಿದ್ರು?
ಡಿಪೆಂಡ್ ಮಾಡ್ಕೊಂತಾರೆ.
ಅಚ್ಚೇ ದಿನ ಈಗ ಬಂತ ಪೆಟ್ರೋಲ್ ಡೀಸೆಲ್ ಎಲ್ಲ ಕಡಿಮೆ ಮಾಡ್ತೀವಿ ಅಂತ ಮಾಡಿದ್ರ? ಹತ್ತು ವರ್ಷದಲ್ಲಿ ಯಾವಾಗ ಜಾಸ್ತಿ ಆಗಬೇಕು ಅಂತಂದ್ರೆ ಕ್ರೂಡ್ ಆಯಿಲ್ ಬೆಲೆ ಅಂತಾರಾಷ್ಟ್ರೀಯ ಮಾರುಕಟ್ಟೆಯಲ್ಲಿ ಜಾಸ್ತಿ ಆದಾಗ.
ಈ ಕಡಿಮೆ ಆಗಿದೆ.
ಕಡಿಮೆ ಆಗಿದೆ ಈಗ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಇದ್ದದಕ್ಕಿಂತ ಕಡಿಮೆ ಆಗಿದೆ. ಕಡಿಮೆ ಆಗ್ಬೇಕೋ ಜಾಸ್ತಿ ಆಗ್ಬೇಕು?
ಕಡಿಮೆ ಆಗ್ಬೇಕು.
ಮತ್ತೆ ಗರ್ವ ಇದ್ರಲ್ಲೂ ಭಂಗ ಮಾಡೋದು ನನಗೆ ಯಾವ ಗರ್ವನೂ ಇಲ್ಲ. ದೇವೇಗೌಡರು ಹೇಳ್ದದನ್ನು ಹೇಳ್ದೆ ಅಷ್ಟೇ. Is it not a fact? ದೇವೇಗೌಡರು ನಾನು ಮುಂದಿನ ಜನ್ಮದಲ್ಲಿ ಹುಟ್ಟೋದಾದ್ರೆ ಮುಸ್ಲಿಂ ಆಗಿ ಹುಟ್ತೀನಿ ಅಂತ ಹೇಳಿದ್ರು ಇಲ್ವೋ? ಅದು ಹೇಳಿದ್ರೆ ತಪ್ಪ? ಅದಾಯ್ತು. ಮೋದಿಯವರು ಪ್ರಧಾನಮಂತ್ರಿ ಆದ್ರೆ ಈ ದೇಶ ಬಿಟ್ಟು ಹೋಗ್ತೀನಿ ಅಂತ ಹೇಳಿದ್ರು, ಅದು ಹೇಳಿದ್ರೆ ತಪ್ಪ?
ಅವ್ರು ಹೇಳಿದ್ದನ್ನು ಹೇಳ್ತಾ ಇದ್ದಾರೆ.
ಆಮೇಲೆ ಮೋದಿಯವ್ರ ಜೊತೆ ಚೆನ್ನಾಗವ್ರೆ ಅಪ್ಪ, ಅವರೇ ಹೇಳಿರೋದು ಅವಿನಾವ ಭಾವ ಸಂಬಂಧ ಇದೆ ನನಗೂ ಮೋದಿಗೂ. ಹಾಗಾದ್ರೆ ಮೇಕೆದಿಟ್ಟು ಮಾಡಿಸಿ, ಸುಳ್ಳು ಯಾಕೆ ಹೇಳ್ತೀರಿ? ಮುಂದೆ ಎನ್ ಡಿ ಎ ಬಂದ್ರೆ ಮಾಡಿಸ್ತಾರಂತೆ, ಈಗಲೇ ಮಾಡಿಸ್ಬಿಡಿ, ಚೆನ್ನಾಗಿದ್ದೀರಲ್ಲ ನೀವು. ಅದು ಹೇಳ್ದೆ ನಾನು. ಆ ಇದು ಸತ್ಯನ ಗರ್ವನ? ಇದು
ಹೋದ್ ಕಡೆ ಎಲ್ಲ ನಿಮ್ಮೇಲೆ ತುಂಬಾ.
ಬಹಳ ವರ್ಷ ಜೊತೆಲಿ ಇದ್ವಲ್ಲ, ಅದಕ್ಕೆ ಪ್ರೀತಿ ತೋರಿಸ್ತಾರೆ. ಹೋದ್ ಸರಿ ಇನ್ನು ತೋರಿಸಿದ್ರಲ್ಲ ಜೆ ಡಿ ಎಸ್ ಜೊತೆ, ನಮ್ಮ ಜೊತೆ ಅಲಯನ್ಸ್ ಇತ್ತಲ್ಲಪ್ಪ ಜೆ ಡಿ ಎಸ್, ಹೋದ್ ಸರಿ ತೋರಿಸ್ನಿಲ್ವಾ? ಬಡವರು ಇದ್ದಾರಲ್ಲ, ಯಾವ ಪಾರ್ಟಿಗೂ ಸೇರಿದವರಲ್ಲ, ಬಡವರು ಹಸಿವು ನೀಗ್ಸೋದಿದೆಯಲ್ಲ, ಅದು ಬಹಳ.